Hi friends, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಇದು ಬಂದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ಎಲ್ಲ ಹೊರಗಡೆ ಹೊರಡೋದಕ್ಕೆ ಪ್ಯಾಕಿಂಗ್ ಆಗ್ತಾ ಇದೆ ಅಂತ. ಎವ್ರಿ ಇಯರ್ ನಿಮಗೆ ಗೊತ್ತಿರುತ್ತೆ, ಒಂದು ಸಮ್ಮರ್ ಹಾಲಿಡೇಸ್ ಬಂತು ಅಂದರೆ ನಾವು ಮನೆ ದೇವ್ರಿಗೆ ಹೋಗುವಂಥದ್ದು, ಅಂದರೆ ನಮ್ಮ ತಂದೆ ತಾಯಿ ಮನೆ ಕಡೆ ಮನೆ ದೇವ್ರಿಗೆ ಹೋಗುವಂಥದ್ದು ಇರುತ್ತೆ. ಬಟ್ ಈ ವರ್ಷ ಸ್ವಲ್ಪ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಫ್ಯಾಮಿಲಿ ಫಂಕ್ಷನು ಕೂಡ ದೇವಸ್ಥಾನದಲ್ಲಿ ಇತ್ತು. ಜೊತೆಗೆ ಈ ವರ್ಷ ವೈರ್ಮುಡಿನೂ ಕೂಡ ದೇವ್ರದ್ದು ಆಗಿ ಒಂದು ತ್ರೀ ಡೇಸಲ್ಲಿ ನಾವು ಪ್ಲ್ಯಾನ್ ಮಾಡಿದ್ವಿ. ಒಂಥರ ನನಗೆ ಇದು ಹೊಸದು ಅಂತ ಅಂತೀನಿ, ಯಾಕಂದರೆ ಇಷ್ಟು ವರ್ಷದಿಂದ ನಾವು ದೇವಸ್ಥಾನಕ್ಕೆ ಹೋಗ್ತಾನೆ ಇದ್ದೀವಿ ಪ್ರತಿ ವರ್ಷ. ಬಟ್ ಆದರೆ ಯಾವತ್ತೂ ನಾನು ಮೇಲ್ಕೋಟೆಯಲ್ಲಿ ವೈರ್ಮುಡಿ ಆಗಿದ್ದು ಒಂದು ವಾರದೊಳಗಡೆ ಅಥವಾ ಅಲ್ಲಿನ ಒಂದು ಜಾತ್ರೆ ಎಲ್ಲ ಏನಿರುತ್ತೆ ಆ ಟೈಮಲ್ಲಿ ಹೋಗೇ ಇರಲಿಲ್ಲ. ಹಾಗಾಗಿ ಇದು ಫಸ್ಟ್ ಟೈಮ್, ಜೊತೆಗೆ ಫ್ಯಾಮಿಲಿ ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ವ್ಲಾಗಲ್ಲಿ ಎಷ್ಟು ಸಾಧ್ಯ ನಮ್ಮ ಫ್ಯಾಮಿಲಿನ ಹೇಳ್ಕೊಳ್ಳೋದಕ್ಕೆ ಯಾರು ಕ್ಯಾಮ್ರಾ ಮುಂದೆ ಬರ್ತಾರೆ ಅಂಥವ್ರನ್ನ ಮಾತ್ರ ತೋರಿಸಿದ್ದೀನಿ, ಹೇಳಿದ್ದೀನಿ. ಜೊತೆಗೆ ಸ್ವಲ್ಪ ರಾ ಕ್ಲಿಪ್ಪಿಂಗ್ಸ್ನ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಹೇಗಿರುತ್ತೆ ಏನೋ ವ್ಲಾಗ್ನ ಫುಲ್ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ.
ನಮ್ಮ ಅಣ್ಣ ಬಂದರು. ನಾನು ನಮ್ಮ ಅಣ್ಣ ಮ್ಯಾಚಿಂಗ್ ಇದೀವಿ ಇವತ್ತು. ಅಣ್ಣ, ನಾನು ನಮ್ಮ ಅಣ್ಣ ಮ್ಯಾಚಿಂಗು ರೆಡ್ ರೆಡ್ಡಲ್ಲಿದ್ದೀವಿ.
ರೆಡ್ಡೆ.
ಹಾಯ್. ಓ ದೇವಸ್ಥಾನ ಆಂಟಿ, ದೇವಸ್ಥಾನ. ಹಾಂ ಸರಿ ಆಂಟಿ. ಹೌದಾ? ಸುಮಾರು ದಿನ ಆದಮೇಲೆ ನಮ್ಮ ಅಣ್ಣ ವ್ಲಾಗಲ್ಲಿ ಮತ್ತೆ ಬಂದವ್ರೆ. ಎಲ್ಲಿ ಕಾಣಿಯಾಗಿದ್ರಿ ಇಷ್ಟು ದಿನ?
ಎಲ್ಲೋಗೋಣ ಕೆಲಸ.
ಎಲ್ಲೋಗಿದ್ರಿ? ಸುಮಾರು ಜನ ಕೇಳ್ತಾವ್ರೆ ಎಲ್ಲೋದ್ರಿ ಅಂತ.
ಹಾ.
ಎಲ್ಲೋಗಿದ್ದಾರೆ ಗೊತ್ತಿಲ್ಲ ಫ್ರೆಂಡ್ಸ್, ಹೇಳ್ತಾ ಇಲ್ಲ ಅವ್ರು ಎಲ್ಲೋಗಿದ್ದಾರೆ ಅಂತ, ಬರ್ತಾ ಇಲ್ಲ ಅಷ್ಟೇ. ಫುಲ್ ಬ್ಯುಸಿ ಆಗ್ಬಿಟ್ಟವ್ರೆ.
ಹ್ಮ್, ಅಂಗಡಿ ಬಿಸಿ.
ಇವತ್ತು ಬಂದವ್ರು ನಮ್ಮ ಅಣ್ಣ. ಹ್ಞೂ ಫುಲ್ ದುಡಿಯೋದ್ರಲ್ಲಿ ಬ್ಯುಸಿ. ಕಾರ್ ಬರ್ತಾ ಇದೆ, ಆಮೇಲೆ ಮಾತಾಡೋಣ ನಾವು.
ಅಮ್ಮ ಮನೆಯಿಂದ, ಸಾರಿ ನಮ್ಮ ಮನೆಯಿಂದ ಈಗ ಅಮ್ಮ ಮನೆಗೆ ಬಂದ್ವಿ. ರೆಡಿ ಆಗಿದ್ದೀನಿ ನಾನು. ನಮ್ಮ ಅಮ್ಮನಂತೂ ಕೇಳಲೇಬೇಡಿ, ಯಾವಾಗಲೂ ಅಷ್ಟೇ ನಾಲ್ಕು ಗಂಟೆಗೆ ಎದ್ದು ಕೆಲಸ ಮಾಡಿ ರೆಡಿಯಾಗಿರೋ ನಾನು. ಪೂಜೆ ಮಾಡಿ ರೆಡಿ ಆಗೋಷ್ಟು ನಮ್ಮಮ್ಮ ಇನ್ನೂ ಇಲ್ಲ. ಟೈಮ್ ಆಯಿತು, ಟೈಮ್ ಆಯಿತು, ಟೈಮ್ ಆಯಿತು, ಟೈಮ್ ಆಯಿತು. ನಾನು ನಾಲ್ಕು ಗಂಟೆಗೆ ಎದ್ದು ಎಷ್ಟೇ ಕೆಲಸ ಮಾಡಿ ಪಟ ಪಟ ಅಂತ ರೆಡಿಯಾಗಿ ಅಮ್ಮ ಮನೆಗೆ ಬಂದರು. ಅಮ್ಮ ಮನೇಲಿ ಮಾತ್ರ ಯಾವಾಗಲೂ ಲೇಟೇ. ಈ ಸರಿನೂ ಅದೇ ಥರ ಲೇಟ್ ಆಯಿತು. ಬಟ್ ಇಲ್ಲಿ ಅಪ್ಪ ದೇವ್ರಿಗೆ ನಮಸ್ಕಾರ ಮಾಡ್ತಾಯಿದ್ರು. ಏನೋ ಬಹಳ ತುಂಬ ಬೇಡ್ಕೊತಾಯಿದ್ರು ಅಂತ ಅನ್ನಿಸ್ತು ನನಗಂತೂ ಈ ವರ್ಷ. ಯಾಕಂದರೆ ಈ ವರ್ಷ ಸ್ವಲ್ಪ ಸ್ಪೆಷಲ್ ನಮ್ಮ ಅಪ್ಪಂಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಷ್ಟು ವರ್ಷ ನಮ್ಮ ಅಪ್ಪನ ನೋಡದೇ ಇರೋಂಥ ಅವತಾರದಲ್ಲಿ ನೋಡಿದೆ, ಅದನ್ನು ನೆಕ್ಸ್ಟು ನೋಡ್ತೀರಾ.
ಅದಕ್ಕೆ ಅವ್ನು ಬಂದಿದ್ದು, ಇಲ್ಲವ್ರು ಅವಳು ಬರೋಳು.
ಅಲ್ಲ ನೋಡು, ಹ್ಮ್ ಬಂದ್
ನಾವು ಹೋಗೋಣ ಅಂತೇಳಿ ಇದ್ ಮಾಡಿದ್ರ ಇವನು ಅದಕ್ಕೆ ಅವಳ ಅತ್ತಾಗಿ ನಾನು ಇಲ್ಲೇ ಇರ್ತೀನಿ, ನೀವು ಹೋಗಿ ಹಂಗಾರೆ ಅಂತ
ನಮ್ ಸಂಜೆ
ಮನೆ ಕರ್ಕೊಬೇಕಾಗ್ತಿಲ್ವ?
ಹ್ಮ್ ನೋಡಪ್ಪ, ಸಂಜೆ ಯಾವಾಗ್ಲೂ ಬಂದಿದ ತಕ್ಷಣ ಫೋನ್ ಮಾಡೋನು, ಬಂದ್ವಿ ಚಿಕ್ಕಮ್ಮ ಹಿಂಗೆ
ನೆಕ್ಸ್ಟ್ ಯಾವ್ದಾರ ಫಂಕ್ಷನ್ ಹ್ಮ್.
ಕೆಲ್ಸನೇ ಆಗೋಯ್ತು ಚಿಕ್ಕಮ್ಮ,
ಅಂತ.
ಬರೀ ಅವನು
ನಾನು ಇಲ್ಲ ಬೆಂಗಳೂರಲ್ಲೇ.
ಈಗ ಒಂದ್ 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 ಫೋನ್ ಇಲ್ಲ.
ಸರಿಯಾಗಿದೆ ಇಲ್ಲ ಅವನು ಕೆಲ್ಸನೇ.
ನಮ್ಮ ಅಣ್ಣನ ಜೊತೆಗೆ ಬರೀ ಬ್ಯುಸಿ ಅನ್ನೋದೇ ಆಗೋಯ್ತು.
ಓ,
ಹಾ, ಏನು ಕೇಳ್ಕೊಬಿಡಿ ಫೋನ್.
ನನಗೇನು ಕೆಲಸ ಇಲ್ಲ, ನಾನು ಆರಾಮಾಗಿ ಕುತ್ಕೊಂಡಿರೋದು ರೆಸ್ಟಲ್ಲಿ ಫುಲ್ಲು.
ಹಾಂ,
ಇವನು ಮಾತ್ರ ಫುಲ್ ಕೆಲಸ.
ಏ, ಒಂದ್ ನಾಲ್ಕೈದು ಸಲ ಕಣ್ ತೋರ್ಸಕ್ಕೆ ಕರ್ಕೊ ಹೋಗಿದ್ದಾಯ್ತು.
ಹಾಸನ್ಗೆ.
ನನಗೆ ಕಣ್ಣೆಲ್ಲ ಆಪ್ರೇಷನ್.
ಮೊನ್ನೆ ಆಯ್ತಲ್ಲ ಇದು.
ಹಾಂ, ಹೇಳಿದ್ರು ಆಪ್ರೇಷನ್ ಆಯಿತು ಅಂತ ಅಣ್ಣ ಅವಾಗ. ಬಟ್ ನಂಗೆ ಸಂಜೆ ಫೋನ್ ಮಾಡಿ.
ಯಾರು ಅಣ್ಣಾಗ ಆಯ್ತು ಆಪ್ರೇಷನ್ನು?
ಹ್ಞೂ ಆಯಿತು.
ಹ್ಞೂ,
ಪರವಾಗಿಲ್ಲ.
ಹ್ಞೂ
ಎರಡು ಕಣ್ಣು.
ಈಗ ಅಕ್ಕಮ್ಮ ನೀವು ಓಲೆ ಎಲ್ಲ.
ಎರಡು ಹೌದು ಮಗ, ಎರಡು ಮಾಡಬೇಕು ಮಾಡಿದ್ರೆ.
ನೆಕ್ಸ್ಟ್ ಹೋದ್ರೆ ಎರಡು ಹೋಯ್ತವೆ ಒಟ್ಟಿಗೆ.
ಇಲ್ಲ, ಇನ್ನು ಹೋಗಲ್ಲ.
ಏ ಹೋಗಲ್ಲ ಕಣ್ಮಗ.
ಬಂದು ಹೋಗಲ್ಲ ಕಣವ, ಆಪರೇಷನ್ ಮಾಡೋದಾಗ ಮೇಲೆ ಪೊರೆ ಬರೋದು.
ನಮ್ಮ ಭಾವ ಒಬ್ಬರು ಇದ್ದರೆ ಸಾಕು, ಟೈಮ್ ಹೇಗೆ ಹೋಗುತ್ತೆ, ಹೆಂಗೆ ಟೈಮ್ ಆಗ್ತಾ ಇದೆ ಅನ್ನೋದೇ ಗೊತ್ತಾಗಲ್ಲ. ಅಷ್ಟು ಒಂದು ಕಾಮಿಡಿಯಾಗಿರುತ್ತೆ. ಜರ್ನಿನೂ ಅಷ್ಟೇ ತುಂಬ ಖುಷಿ ಖುಷಿಯಾಗಿ ಸಂತೋಷವಾಗಿ ಹೋಗ್ತಾ ಇರ್ತೀವಿ. ಸ್ವಲ್ಪ ತಮಾಷೆ ಎಲ್ಲನೂ ಕೂಡ ಮಾಡ್ತಾನೆ ಇರ್ತಾರೆ ನಮ್ಮ ಭಾವ ಅವರು. ಜೊತೆಗೆ ಇಲ್ಲಿ ಭಾಗ್ಯಕ್ಕವ್ರು ಯಾಕೆ ಬಂದಿಲ್ಲ ಅಂತಲೂ ಕೂಡ ಮಾತಾಡ್ತಿದ್ವಿ. ಏಕೆಂದರೆ ಬೇಕ್ರಿ ಇರೋದ್ರಿಂದ ಅವ್ರಿಗೆ ಅಲ್ಲಿ ಇಬ್ಬರು ಕಂಪಲ್ಸರಿ ಇರಬೇಕು, ಹಾಗಾಗಿ ಭಾಗ್ಯಕ್ಕವ್ರು ಬರೋಕ್ಕಾಗಿಲ್ಲ.
ಅಮ್ಮ ಅಂತ ನಿದ್ದೆ ಮಾಡಿಲ್ಲ ನಾ ರಾತ್ರಿ ಎಲ್ಲ, ಅದಕ್ಕೆ ನಿದ್ದೆ ಮಾಡ್ತಾ ಇತ್ತು ಚೆನ್ನಾಗಿ. ನಮ್ಮಪ್ಪನೂ
ಇಲ್ಲೆಲ್ಲ ಮುಂದೆ ಲೆಫ್ಟ್ ಇದೆ ಚಿಕ್ಕಮ್ಮ.
ಬೋರ್ಡ್ ಹಾಕಿದ್ದ ಮಂಡ್ಯ ಹತ್ರ, ಮಂಡ್ಯಾಗ ಹೋಗ್ಬೇಕೇನೋ.
ಎಲ್ಲಿ ಲೆಫ್ಟ್? ಎಷ್ಟು ಕಿಲೋಮೀಟರ್ ಇನ್ನು? ಮಂಡ್ಯ ಐವತ್ತು ಕಿಲೋಮೀಟರ್ ಐತೆ, ಒಂದು ನಿಮಿಷ.
ಇಲ್ಲಿ ತಿರ್ಗಕ್ಕೂ ಜಾಗ ಇಲ್ಲ.
ಏನಮ್ಮ ನಿದ್ದೆ ಮಾಡ್ದ?
ತಿಂಡಿ ಮಾಡ್ಸಕ್ ನಿಲ್ಸ್ಲೇವಾ?
ನೋಡಿದೆ, ಮುಖ ನೋಡಿದೆ, ನಿದ್ದೆ ಮಾಡಿ. ನಿಮ್ಮ ನಿಮ್ಮ ಅಜ್ಜಿನೂ ನಿದ್ದೆ ಮಾಡ್ತಾವಳೆ.
ನಾನು ತಿಂಡಿ ಮಾಡಕ್ಕೆ ನಿಲ್ಸ್.
ಹಾಂ
ನಿಂತೇ ಇಲ್ಲ ಪಾಪ ಅಮ್ಮು.
ಹಾಂ, ನಿದ್ದೆ ರಾತ್ರಿ ಎರಡು ಗಂಟೆ ಆದ್ರೂ ದಮ್ಮ ದುಮ್ಕ ಅಂತವಳೆ.
ಬೇಕಾ ಹಾಕೊಡ್ಲ ನಿಂಗೆ?
ನೀವು ತಿಂತಿದ್ಯಾ?
ಮೂರು ಗಂಟೆಲೂ
ನಾನು.
ಅಲ್ಲ,
ಅಪ್ಪ ಸ್ವಲ್ಪ ಬೇಕಾ ಜಾಸ್ತಿ ಬೇಕಪ್ಪ?
ಮೂರು ಕೊಡವ ಎಷ್ಟು ಕುಡಿದ್ರೆ ಏನಾಯ್ತದ ನಮ್ಗೇನು?
ಕುಡಿದ್ಮೇಲೆ ತಗೋ ಹೇಳು.
ಹಾಂ, ಹಾಕು, ಬಟ್ಟೆ ಮೇಲೆ ಬೀಳ್ತಲ್ಲ.
ಏನ್ ಮಾಡೋದು, ನಿನ್ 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 ಟೆನ್ಷನ್ ನಂಗೆ ಕೊಡ್ತಾ ಇದೀಯ.
ನೀವು ಬುಡು ಬರೋವರ
ಅಷ್ಟು ಭಯ ನಮ್ಮ ಅಪ್ಪ ಕಂಡ್ರೆ ಭಯ.
ನಿಮ್ಮ ಮಳೆಯ ನಿಮ್ಮ ಯಜಮಾನ್ರಿಗೆ ಕೊಡು.
ಹ್ಞೂ, ನನ್ನ ಅಳಿಯ ಬರ್ತಾರೆ ಈಗ.
ಕೊಡ
ಅಪ್ಪ ಎಲ್ಲಿ?
ನಿಮ್ಮ ಯಜಮಾನ್ರಿಗೆ ತೆಗಿ.
ಹ್ಞೂ, ಲೋಟಗಳೆಲ್ಲ ಕುಡೀರಿ ಕುಡೀರಿ ಕುಡೀರಿ. ಅವನಿಗೆ ತಿಂಡಿ, ನಿಂಗೆ ತಿಂಡಿ ಹಾಕೊಟ್ಬಿಡ್ಲ ಸ್ವಲ್ಪ ಮಾತ್ರೆ ನುಂಗ್.
ಏ ಈಗ ಬೇಡ. ಹಾಂ, ಇಲ್ಲ, ನನ್ನ ಬಟ್ಟೆಗಳೆಲ್ಲಿ ಮಾಡಿದ್ಯಾ?
ನಾನು ತಿಂಡಿ ತಿನ್ನೋದು. ನಾನು ಒಬ್ಬನೇ ಏನು ತಿನ್ನೋದು?
ಹಾಂ.
ಮನೆಯಿಂದ ಬರಬೇಕಾದ್ರೆ ಕಂಪ್ಲೀಟ್ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಬಂದಿದ್ದಾಗಿತ್ತು. ಬ್ರೇಕ್ಫಾಸ್ಟಿಗೆ ಜೊತೆಗೆ ಮಧ್ಯದಲ್ಲಿ ಏನಾದರೂ ಇವರಿಗೆ ಟೀ ಕುಡಿಬೇಕು ಅಂತಂದರೆ ಟೀ ಎಲ್ಲನೂ ಕೂಡ ತೊಗೊಂಬಂದಿದ್ವಿ. ಹಾಗಾಗಿ ಇಲ್ಲೊಂದು ಸ್ವಲ್ಪ ಬ್ರೇಕ್ ಅನ್ನೋ ಥರ ತೊಗೊಂಡು ನಮ್ಮ ಮನೆ ಗಂಡು ಮಕ್ಕಳೆಲ್ಲರೂ ಕೂಡ ಇಲ್ಲಿ ಟೀ ತೊಗೋತಾ ಇದ್ದಾರೆ. ಅಂದರೆ ನಮ್ಮ ಭಾವ ಬೇಡ ಅಂತಂದರು, ಅವರಿಗೆಲ್ಲ ಮನೇಲೇ ನಾನು ಗಂಜಿ ಮಾಡಿಕೊಟ್ಟಿದ್ದೆ. ಭಾವ ಎಲ್ಲ ಗಂಜಿ ಕುಡಿದ್ರು. ಇಲ್ಲಿ ಅಪ್ಪ, ಮನೆಯವರು, ಮಗ ಎಲ್ಲರೂ ಸ್ವಲ್ಪ ಸ್ವಲ್ಪ ಟೀ ತೊಗೊಂಡ್ವಿ. ಬಟ್ ಅಮ್ಮಂಗೆ ಯಾಕೋ ತಲೆ ನೋವ್ತಿತ್ತು ಅಂತ ಅಮ್ಮ ಕಂಪ್ಲೀಟ್ ನಿದ್ದೆಯಲ್ಲಿದ್ದರು. ಫೈನಲಿ ಅಂತೂ ಇಂತೂ ಮೇಲ್ಕೋಟೆಗೆ ಬಂದ್ವಿ. ವಿಪರೀತ ಅಂದರೆ ವಿಪರೀತ ಜನ ಇದ್ದರು. ನಾನು ಫಸ್ಟ್ ಟೈಮ್ ಈ ಥರ ಇಷ್ಟೊಂದು ಜನನ ನೋಡ್ತಾ ಇರೋದು. ಜೊತೆಗೆ ಜಾತ್ರೆ ಇದ್ದಿದ್ದರಿಂದ ಎಷ್ಟು ಚೆನ್ನಾಗಿ ಎಲ್ಲ ಥರದ್ದು ಬಳೆಗಳು, ಬ್ಯಾಗು ಎಲ್ಲ ತುಂಬ ಇತ್ತು. ಬಟ್ ನಮಗೆ ಏನು ತೊಗೊಳೋದಕ್ಕೂ ಮನೆಯವರು ಬಿಟ್ಟಿಲ್ಲ. ಯಾಕೆಂದರೆ ಟೈಮ್ ಆಯಿತು, ದೇವಸ್ಥಾನ ಮುಗಿಸಿ ಮುಗಿಸಿ ಅಂತಲೇ ನಮಗೂ ಶಾಪಿಂಗ್ ಮಾಡೋದಕ್ಕೆ ಬಿಟ್ಟಿಲ್ಲ.
ಆಮೇಲೆ ತಗೊಳಕ್ಕಲ್ಲ ಚಿಂಟು, ಬಸ್ಸು ಲಾರಿ ಏನಾರು ತಗೊಳ ತಗೊಳವ
ಹ್ಮ್ ಇಲ್ಲಿ ಬಳೆಗಳು ಬಿಟ್ಟು ಬೇರೆದೇನಿಲ್ಲ.
ನಿಂಗೆ.
ಹೋಗ್ತಾ ತಡ್ಸ್ಕೊಳೋದು.
ಬಳೆ ಕೊಡಿಸ್ಕೊಂಡ್ರೆ ನನಗೂ ಏನೋ ಕೊಡಿಸ್ಲೇಬೇಕು.
ಬೇಕಂದ್ರೆ ನೀನು ಒಂದು ಡಜನ್ ತಗೋ.
ತಗೊಳ, ಅವಳು ಬಳೆ ತಗೊಳ್ಳಿ, ನೀನ್ ಗೆಜ್ಜೆ ತಗೊಬಿಡವ.
ಅಮ್ಮ ಇಲ್ಲೇ ಅಲ್ವೇನಮ್ಮ?
ಶೂಟ್ ನಿಂದು.
ಆ.
ದೇವಸ್ಥಾನ ದೇವಸ್ಥಾನಕ್ಕೆ ಹೋಗ್ಲಿ ಆಮೇಲೆ ಬಾ.
ಅಮ್ಮ ಯಾವಾಗಲೂ ಅಷ್ಟೇ ಫಸ್ಟ್ ಬಂದಿದ ತಕ್ಷಣ ಇಲ್ಲಿ ಕಲ್ಯಾಣಿಲಿ ಪೂಜೆ ಮಾಡಿನೇ ಆನಂತರ ನಾವು ಮೇಲ್ಗಡೆ ಮೇಲ್ಕೋಟೆಗೆ ಹತ್ತುವಂಥದ್ದು. ಮೇಲ್ಕೋಟೆಯಲ್ಲಿರುವಂಥದ್ದು ನರಸಿಂಹಸ್ವಾಮಿ ದೇವರು ಅಂತ ಹೇಳ್ತಾರೆ. ಊರೊಳಗಡೆ ಒಂದು ದೇವರಿದೆ, ಅದು ಮೇಲ್ಕೋಟೆ ಚಲುವನಾರಾಯಣ ಸ್ವಾಮಿ ಅಂತ ಹೇಳ್ತಾರೆ. ಇದು ನಮ್ಮ ತಂದೆಯವರ ಮನೆ ದೇವರಾಗಿರುತ್ತೆ. ಮತ್ತು ಹೆಣ್ಣು ದೇವರು ಅಷ್ಟೇ, ಇಲ್ಲಿಂದ ಮನೆ ಮೇಲ್ಕೋಟೆಯಿಂದ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರಲ್ಲೇ ಇರುವಂಥದ್ದು ಸೋಮನಾಳಮ್ಮ ಅಂತ. ಯಾವಾಗಲೂ ಅಷ್ಟೇ ಏನೇ ಪ್ಲ್ಯಾನ್ ಮಾಡಿದ್ರು ಕೂಡ ಬಂದರೆ ಎರಡೂ ದೇವ್ರನ್ನೂ ಒಟ್ಟಿಗೆ ಮುಗಿಸ್ಕೊಂಡು ಹೋಗೋದಕ್ಕೆ ನೋಡ್ತಾ ಇರ್ತೀವಿ. ನಮ್ಮ ಮನೇಲಾದರೆ, ನಮ್ಮ ಯಜಮಾನ್ರ ಮನೆ ಕಡೆ ಆದರೆ ಹೆಣ್ಣು ದೇವ್ರು ಇರೋದೇ ಒಂದು ಜಾಗ, ಗಂಡು ದೇವ್ರು ಇರೋದೇ ಒಂದು ಜಾಗ. ನಾವು ಒಂದೊಂದು ಸರಿಗೆ ಒಂದೊಂದು ದೇವ್ರಿಗೆ ಅಂತ ಓಡಾಡಬೇಕು. ಆದರೆ ಇಲ್ಲಿ ಅಪ್ಪ ಮನೆ ಕಡೆ ಹಂಗಲ್ಲ, ಬಂದರೆ ಎರಡೂ ದೇವರು ಕೂಡ ದರ್ಶನ ಮಾಡಿಕೊಂಡು ಹೋಗ್ಬೋದು. ಆದರೆ ಈ ಯಾವಾಗಲೂ ಅಷ್ಟೇ ಬಂದರೆ ಇಲ್ಲಿ ಫಸ್ಟು ಕಲ್ಯಾಣಿ ಪೂಜೆ ನಡೆಯುತ್ತೆ. ಅಮ್ಮ ಯಾವಾಗಲೂ ಅಷ್ಟೇ ಕಲ್ಯಾಣಿ ಪೂಜೆ ಮಾಡಿ ಆನಂತರನೇ ನಾವು ಮೇಲೆ ಬೆಟ್ಟ ಹತ್ತೋದು. ಆದಮೇಲೆ ಮುಗಿದ್ಮೇಲೆ ನೆಕ್ಸ್ಟ್ ಊರೊಳಗಡೆ ದೇವ್ರಿಗೆ ಹೋಗೋದು. ಅದಕ್ಕೆ ಅಮ್ಮ ಇಲ್ಲಿ ಬಂದಿದ್ದ ತಕ್ಷಣ ಫಸ್ಟು ಕಲ್ಯಾಣಿಲಿ ಆ ನೀರನ್ನು ಎಲ್ಲರಿಗೂ ತಲೆ ಮೇಲೆ ಹಾಕುವಂಥದ್ದು, ಅಮ್ಮ ಕೈಕಾಲು ಮುಖ ತೊಳೆಯುವಂಥದ್ದು ಇದೆಲ್ಲ ಮಾಡ್ತಾರೆ. ಅಪ್ಪ ಮುಡಿ ಕೊಡ್ಸ್ಕೊಳಕ್ಕೆ ಹೋಗಿದ್ರು. ನನಗೆ ಬುದ್ಧಿ ಬಂದಾಗಿಂದ ಅಪ್ಪನ್ನ ಫಸ್ಟ್ ಟೈಮ್ ಈ ಥರ ನೋಡ್ತಾ ಇರೋದು. ಯಾಕಂದರೆ ನನಗಂತೂ ನೆನಪೇ ಇಲ್ಲ ನಮ್ಮಪ್ಪ ಗುಂಡು ಹೊಡ್ಸ್ಕೊಂಡಿರೋ ಅಂಥದ್ದು. ಯಾಕಂದರೆ ಅವ್ರಿಗೆ ತಲೆಯಲ್ಲಿ ಕೂದಲೇ ಇರಲಿಲ್ವಲ್ಲ. ಯಾವಾಗಲಾದ್ರೂ ನಾವು ಅಪ್ಪ ನೀವು ಮುಡಿ ಕೊಡ್ಸ್ಕೊಳ್ರಪ್ಪ ಅಂದರೆ ಏಂತಗವ ನನ್ನ ತಲೆಯಲ್ಲಿ ಕೂದಲೇ ಇಲ್ಲ, ಇನ್ನೇನು ಮುಡಿ ಕೊಡ್ಸೋದು, ಅದೆಲ್ಲ ಕೂದಲಿರೋರು ಕೊಡ್ಸ್ಕೋಬೇಕು ಬೇಡ ಅಂತ. ಈಗ ನಮ್ಮನೆಯವರು ಹಾಗೆ, ಅವರು ಯಾವತ್ತೂ ಮುಡಿ ಕೊಡ್ಸ್ಕೊಳ್ಳಲ್ಲ, ಕೂದಲಿದ್ರೆ ತಾನೇ ಮುಡಿ ಕೊಡ್ಸ್ಕೊಳ್ಳೋದಕ್ಕೆ ಅಂತ. ಬಟ್ ಈ ಸರಿ ಯಾಕೋ ಗೊತ್ತಿಲ್ಲ, ಅಪ್ಪನಿಗೆ ಇರೋ ಕೂದಲನ್ನಾದರೂ ಮುಡಿ ಕೊಡ್ಸ್ಕೋಬೇಕು ಅಂತ ಅನಿಸಿತ್ತು. ಹಾಗಾಗಿ ಅಪ್ಪ ಮುಡಿ ಕೊಡ್ಸ್ಕೊಳಕ್ಕೆ ಹೋಗಿದ್ರು. ಮತ್ತು ನಮ್ಮ ಭಾವ, ನಮ್ಮ ಸಂಜು, ನಮ್ಮ ಮನೆಯವರೆಲ್ಲ ಒಂದು ಕಡೆ ಅವ್ರು ಕೂತ್ಕೊಂಡ್ಬಿಟ್ಟಿದ್ರು. ನಾವು ಮತ್ತು ಮಕ್ಕಳು, ಅಮ್ಮ ಎಲ್ಲ ಇಲ್ಲಿ ಬಂದು ಪೂಜೆ ಮಾಡ್ತಾಯಿದ್ವಿ. ಅಪ್ಪನೂ ಕೂಡ ಮುಡಿ ಕೊಡ್ಸ್ಕೊಂಬಂದರು. ಕೊಡ್ಸ್ಕೊಂಬಂದ್ಮೇಲೆ ಆಲ್ಮೋಸ್ಟ್ ಪ್ರತಿಯೊಬ್ಬರು ಇದೇ ಕಲ್ಯಾಣಿಲೇ ಸ್ನಾನ ಮಾಡುವಂಥದ್ದು. ನನಗೆ ಈ ಕಲ್ಯಾಣಿನ ಯಾವ ರೀತಿ ಕ್ಲೀನ್ ಮಾಡ್ತಾರೆ ಏನು ಅಂತ ನಂಗೆ ನಿಜ ಗೊತ್ತಿಲ್ಲ. ಯಾಕಂದರೆ ಸಾಕಷ್ಟು ಮೀನಿದೆ. ಮತ್ತು ಎಲ್ಲರೂ ಅಷ್ಟೇ ಮುಡಿ ಕೊಡಿಸ್ಕೊಳ್ಳೋ ಪ್ರತಿಯೊಬ್ಬರೂ ಕೂಡ ಇಲ್ಲೇ ಬಂದು ಸ್ನಾನ ಮಾಡ್ತಾರೆ. ಆದರೂ ಕೂಡ ಈ ನೀರು ತುಂಬ ನೀಟಾಗಿ ಕ್ಲೀನಾಗಿ ಇರುತ್ತೆ. ಅದು ಹೇಗೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ, ಅದು ದೇವರ ಪವಾಡ ಅಂತ ಅನ್ಬೋದು. ಫೈನಲಿ ಮೀನುಗಳಂತೂ ಈ ಸರಿ ಜಾಸ್ತಿನೇ ಇದ್ವು. ಅಂದರೆ ಅದೇನು ಒಂದಕ್ಕೊಂದು ಜಾಸ್ತಿ ಆಗ್ತಾ ಹೋಗ್ತಾ ಇದೆಯೋ ಅಥವಾ ಅಲ್ಲಿ ಅವ್ರು ತೊಗೊಂಬಂದು ಎಕ್ಸ್ಟ್ರಾ ಏನಾದರೂ ಬಿಡ್ತಾರೋ ಅಲ್ಲಿ ಗೊತ್ತಿಲ್ಲ. ಬಟ್ ಹೆವಿ ಮೀನಿದ್ವು, ನೋಡೋದಕ್ಕೊಂಥರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅಮ್ಮ ಇವಾಗ ಅಲ್ಲಿ ಪೂಜೆಗೂ ಕೂಡ ರೆಡಿ ಮಾಡ್ಕೊತಾ ಇದ್ರು. ಅಂದರೆ ಒಂದು ಮೂರು ಕಲ್ಲುಗಳನ್ನು ಇಟ್ಟು ಪೂಜೆ ಮಾಡ್ತಾರೆ. ಅಪ್ಪ ಅಂತೂ ಸ್ನಾನ ಆಯಿತು, ಅವರೂ ಎಲ್ಲ ಫ್ರೆಶ್ ಅಪ್ ಆದಮೇಲೆ ನಾಮ ಬಳಸ್ಕೊಳ್ಳೋವಂಥದ್ದು. ಅಂದರೆ ಇಲ್ಲಿರೋರೆಲ್ಲರೂ ಕೂಡ ನಾಮನೇ. ಬಟ್ ನಮ್ಮ ಯಜಮಾನ್ರ ಮನೆ ಕಡೆ ನಾವು ಪಟ್ಟೆ, ವಿಭೂತಿ ಪಟ್ಟೆ ಬಳಿಯುವಂಥದ್ದು. ಬಟ್ ಅಪ್ಪನ ಕಡೆ ನಾಮ. ಚೆನ್ನಾಗಿ ಕಾಣಿಸ್ತಾಯಿದ್ರು ನಮ್ಮಪ್ಪ ನೋಡೋದಕ್ಕೆ. ಈ ಥರ ನೋಡಿ ನನಗಂತೂ ಆಶ್ಚರ್ಯನೇ ಆಗ್ತಿತ್ತು. ಸುಮಾರು ಸರಿ, ನಾವು ಅಪ್ಪಂಗೆ ನಾವು ಏನಾದರೂ ಗುಂಡು ಹೊಡ್ಸ್ಕೊಳ್ಳಿಯಪ್ಪ ಅಂದರೆ ಹೊಡ್ಸ್ಕೊತಾ ಇರಲಿಲ್ಲ. ನಮ್ಮ ಚಿಕ್ಕಪ್ಪವರೆಲ್ಲ ಮುಡಿ ಕೊಡು ಮುಡಿ ಕೊಡಿಸೋರು. ಬಟ್ ನಮ್ಮ ತಂದೆ ಯಾವತ್ತೂ ಈ ಥರ ಮಾಡಿಸ್ಕೊಂಡವರಲ್ಲ. ಫಸ್ಟ್ ಟೈಮ್ ಆಗಿದ್ದರಿಂದ ಏನೋ ಒಂಥರ ನೋಡೋದಕ್ಕೆ ಅಪ್ಪನ ಒಂಥರ ಸ್ಪೆಷಲಾಗಿ ಕಾಣಿಸ್ತಾಯಿದ್ರು. ಆನಂತರ ನಮ್ಮ ಚಿಂಟುಗಂತೂ ಹೇಳೋದೇ ಬೇಡ, ಈ ಥರದ್ದೆಲ್ಲ ಅಂದರೆ ಅಂದರೆ ಭಾಳ ಇಷ್ಟ. ಅವನೇ ಫಸ್ಟು ಅಲ್ಲಿ ಅಮ್ಮ ನನಗೆ ನಾಮ ಹಾಕ್ಸಿ ನಾಮ ಹಾಕ್ಸಿ ಅಂತಿದ್ರು. ಇಲ್ಲಿ ಇಲ್ಲಂತೂ ಸುಮಾರು ಜನ ದಾಸಯ್ಯ ಅವ್ರು ಏನಿದ್ದಾರೆ ಅವರು ಓಡಾಡ್ತಾನೆ ಇರ್ತಾರೆ ಈ ಥರ ನಾಮದ್ದು ಬಟ್ಲುಗಳು ಇಟ್ಕೊಂಡು, ಆನಂತರ ಇನ್ನೊಂದು ಶಂಖ ಎಲ್ಲ ಇಟ್ಕೊಂಡು, ಯಾಕಂದರೆ ಇಲ್ಲಿ ಪೂಜೆ ಮಾಡ್ತಾರಲ್ಲ ಅಲ್ಲಿ ಬಂದು ಅವರು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ನಾಮ ಎಲ್ಲ ಇಟ್ಟು ಆ ಶಂಖ ಊದಿ ಜಾಗಟೆ ಎಲ್ಲನೂ ಬಾರಿಸ್ತಾರೆ. ಎಲ್ಲ ಮಾಡೋ ಅಂಥದ್ದು ಇರುತ್ತೆ. ಅಂದರೆ ಅವ್ರಿಗೆ ಇಷ್ಟು ದುಡ್ಡು ಅಂತಲೂ ಕೂಡ ಅಲ್ಲಿ ಕೊಡಬೇಕಾಗತ್ತೆ. ಬಟ್ ಈ ಸರಿ ಮಾತ್ರ ನಮಗೆ ಅಲ್ಲಿ ಪೂಜೆ ಮಾಡೋದಕ್ಕೆ, ನಿಂತ್ಕೊಳ್ಳೋದಕ್ಕೆ, ಓಡಾಡೋಕ್ಕೂ ಅಷ್ಟು ಜಾಗ ಇಲ್ಲ ಇರಲಿಲ್ಲ ಅಂತ ಹೇಳ್ಬೋದು. ಅಷ್ಟು ಜನ ತುಂಬಿದ್ರು. ಆಯಿತಾ ಫುಲ್ಲು
ಬೆಟ್ಟ ಹತ್ತು ರೆಡಿಯಾಗಿ ಬೇಗ ಟೈಮ್ ಆಯ್ತು ಅಲ್ಲೇ ಮರಿ ಕಡಿಕೆ.
ಟ್ವಿನ್ಸು ಎರಡು.
ಹಿಂಗೆ ಎಷ್ಟು ಒಂದು ಕ್ಲಿಪ್ಪಿಂಗ್ಸ್. ಆ್ಯಂಡ್ ನಮ್ಮ ಸಂಜು ಆ್ಯಂಡ್ ಅವ್ರ ಚಿಕ್ಕಪ್ಪ ಇಬ್ರು ಇಬ್ಬರು ಒಂದೇ ಹೈಟ್ ಕಾಣಿಸ್ತೀರ ಹಿಂಗೆ ವೀಡಿಯೋದಲ್ಲಿ ನೋಡಿದ್ರೆ, ಗೊತ್ತಾ? ಹೆಂಗಿರುತ್ತೆ ನೇಚರಲ್ಲಿ ತಿಂಡಿ ತಿನ್ನೋದು. ನಮಗಂತೂ ಅವು ಇಲ್ಲಿ ದೇವಸ್ಥಾನಕ್ಕೆ ಬಂದಾಗಲೇ ತಿನ್ನೋದು, ಇಲ್ಲ ಊರಿಗೆ ಹೋದಾಗ. ಚೆನ್ನಾಯ್ತಾ ಹೋಗ್ಲಿ, ಚೆನ್ನಾಗಿ ಮಾಡಿದ್ದೀವ ಅಣ್ಣ?
ಇವಾಗ
ಚೆನ್ನಾಗೈತ್ರ ಅಣ್ಣ? ಹೆಂಗಿದೆ ಮಗ? ಸಕ್ಕದಾಗೈತಂತೆ. ಏನಮ್ಮ ಓಡ್ ಬರ್ತಾ ಇದೆಯಾ ಬಿಟ್ಬಿಟ್ಟು ನಮ್ಮನ್ನ? ನೋಡಿಲ್ಲ ಎಲ್ಲ ಅವ್ರು ಬರ್ತಾವ್ರಾ?
ಹೇಳಲಿಲ್ವಾ ಇನ್ನ ಬಿಗಿನಿಂಗ್ ಇರಮ್ಮ ಅಂತ.
ಫೈನಲಿ ಇದೇ ಫಸ್ಟ್ ಟೈಮ್ ಇಷ್ಟು ವರ್ಷದಲ್ಲಿ ಇದೇ ಮೊದಲನೇ ಸರಿ ನಾನು ಸೀರೆ ಉಟ್ಕೊಂಡು ಬೆಟ್ಟ ಹತ್ತಾ ಇರೋದು. ಎಲ್ಲ ಒಂದು ಫೋಟೋ ಹೊಡ್ಕೊಂಬಿಡೋಣ. ಮೇಲ್ಕೋಟೆಗೆ ಮೇಲೆ ಹತ್ತಿ ಕೆಳಗಡೆ ಇಳ್ದಿದ್ದಾಯಿತು. ಈಗ ಊರೊಳಗಡೆ ಇರುವಂಥ ದೇವಸ್ಥಾನಕ್ಕೆ ಬಂದ್ವಿ. ಅಂದರೆ ಅಲ್ಲಿ ಮನೆಯವ್ರಿಗೆ, ಮಕ್ಕಳು ಎಲ್ಲರೂ ಕೂಡ ತಿಂಡಿ ತಿಂದಿದ್ದಾಯಿತು. ನಾನು ಅಮ್ಮ ಇಬ್ಬರು ಮಾತ್ರ ತಿಂಡಿ ತಿನ್ನಲಿಲ್ಲ. ಯಾಕಂದರೆ ಅಮ್ಮಂಗೆ ಮೇಲ್ಗಡೆ ಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಆಮೇಲೆ ತಿನ್ನೋಣ, ಇಲ್ಲ ಅಂತಂದರೆ ಹೆಣ್ದೇವ್ರಿಗೆ ಹೋಗ್ತೀವಲ್ಲ ಅಲ್ಲೇ ತಿಂದ್ರಾಯ್ತು, ಇವಾಗ ಬೇಡ ತಿನ್ಕೊಂಡು ಕೂತ್ಕೊಂಡ್ರೆ ಮೇಲೆ ಹತ್ತಿ ಮೆಟ್ಲು ಹತ್ತಿ ಇಳಿಯೋಕ್ಕಾಗಲ್ಲ, ಸುಸ್ತಾಗತ್ತೆ ಅಂತ ಅಮ್ಮ ಅಂತಿದ್ರು.
ಬೆತ್ತದ ಕೋಲುಗಳವು ಅವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಾರೆ. ಬೆತ್ತದ ಕೋಲು ಅಂದ್ರೆ ಅವೇನೆ
ಹರಕೆ ಮಾಡ್ಕೊಳ್ಳ.
ಅವ್ರವ್ರ ಇದು ದೇವ್ರದ್ದು.
ದೇವಸ್ಥಾನದಲ್ಲಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರಗಳೆಲ್ಲ ಆಗಿತ್ತು. ಅಂದರೆ ಈಗ ಬಿಸಿಲಿಗಂತೂ ಹೂವು ಎಲ್ಲ ಬೇಗ ಬಾಡೋಗಿದ್ವು. ಜೊತೆಗೆ ಏನೇನೋ ಹೊಸದಾಗೆಲ್ಲ ಅನಿಸಿತ್ತು ಫ್ರೆಂಡ್ಸ್. ಈ ವರ್ಷ ಮಾತ್ರ ನನಗೇನೋ ಹೊಸದು ಅನ್ನೋ ಥರನೇ ಫೀಲ್ ಆಗ್ತಿತ್ತು.
ಚಿಂಟು ಇಲ್ಲ ಬರವ
ಚಿಂಟು
ಬರ್ತಾವ್ನಿ ಬರ್ತಾವ್ನಿ ಬಾರೆ ಬಂದ ಕಣ.
ಎಲ್ಲಾರನ್ನೂ ಹುಡ್ಕೋದೇ ಆಗಿ ಹೋಗ್ಬಿಡುತ್ತೆ. ಆಮೇಲೆ ಒಂದೊಂದು ಸರಿಗೆ ಒಬ್ಬೊಬ್ರು ಮಿಸ್ ಆಗ್ಬಿಡ್ತಾರೆ. ಹಾಂ, ದೇವಸ್ಥಾನ ಮೇಲ್ಕೋಟೆ ದರ್ಶನ ಮುಗೀತು. ಈಗೇನಿದ್ರು ಹೆಣ್ಣು ದೇವ್ರಿಗೆ ಹೋಗ್ಬೇಕು.
ಅಲ್ಲೇ ಇರೋದೀಗ.
ಈಗ ಅಲ್ಲಿಗೆ ಹೋಗ್ಬೇಕು, ಅಲ್ಲೇ ಮೇನ್ ಇವಾಗ ಕೆಲಸ ಎಲ್ಲ ಇರೋದು. ಮೇಲ್ಕೋಟೆಯಿಂದ ಈಗ ನಾವು ಬಂದಿರೋದು ಸೋಮನಡಮ್ಮ ದೇವಸ್ಥಾನಕ್ಕೆ. ಇದು ಬಂದು ಮೇಲ್ಕೋಟೆಯಿಂದ ಹತ್ರನೇ ಇರೋದು. ಬಂದಿದ ತಕ್ಷಣ ಅಮ್ಮ ಇವಾಗ ಕಿಚಡಿ, ತಂಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡಿಕೊಂಡ್ರು. ಅಂದರೆ ಅಮ್ಮ ಫ್ಯಾಮಿಲಿಯವರೆಲ್ಲರೂ ಕೂಡ ಆಲ್ರೆಡಿ ಹೇಳಿದಾಗೆ ಫ್ಯಾಮಿಲಿ ಫಂಕ್ಷನ್ ಇತ್ತು ಅಂತ ಹೇಳಿದ್ದೆ. ಎಲ್ಲರೂ ಒಟ್ಟಿಗೆ ಈ ಥರ ಏನಾದರೂ ಫಂಕ್ಷನ್ ಮಾಡಬೇಕಾದ್ರೆ ಸೇರಬೇಕಾದ್ರೆ ಮಾತ್ರ ಈ ಥರ ತಂಬಿಟ್ಟು ಕಿಚಡಿ ಎಲ್ಲ ಮಾಡೋದು. ನಾವು ನಾವೇ ಹೋಗೋದಾದರೆ ಬರೀ ಪೂಜೆ ಸಾಮಾನು ಮತ್ತು ಮಡ್ಲಕ್ಕಿ ಇಷ್ಟೇ ತೊಗೊಂಡೋಗಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು, ಅಪ್ಪ ಅಮ್ಮ ಯಾವಾಗಲೂ ಅಷ್ಟೇ ಜೋಡಿ ಕೋಳಿನ ಕಟ್ ಮಾಡಿಸ್ತಾರೆ, ಅಲ್ಲಿ ದೇವರಿಗೆ ಬಲಿ ಕೊಡ್ತಾರೆ, ಅದನ್ನು ಕೊಡುವಂಥದ್ದಿರುತ್ತೆ. ಬಟ್ ಈ ಸರಿ ಎಲ್ಲ ಸ್ವಲ್ಪ ಫಂಕ್ಷನ್ ಅಂತಲೇ ಮಾಡಬೇಕಾದ್ರೆ ಇಲ್ಲಿ ಯಾವಾಗಲೂ ಇದನ್ನು ಮಾಡ್ತಾರೆ ಇಲ್ಲಿ. ಅಂದರೆ ಮರಿ ಏನಾದರೂ ಕಡಿಯೋ ಥರ ಏನಾದರೂ ಇದ್ದರೆ ಕಿಚಡಿ ಎಲ್ಲನೂ ಕೂಡ ಮಾಡಿನೇ ದೇವ್ರಿಗೆ ತೊಗೊಂಡೋಗುವಂಥದ್ದು. ಈಗ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ವಿ, ಈ ಹೆಣ್ಣು ದೇವರಿಗೆ ಕಿಚಡಿ ಎಲ್ಲ ರೆಡಿ ಮಾಡಿಕೊಂಡು ತಂಬಿಟ್ಟು ರೆಡಿ ಮಾಡಿಕೊಂಡು ಹೊರಟಿದ್ವಿ. ಬರಿಗಾಲಲ್ಲೇ ಹೋಗಬೇಕು, ಜೊತೆಗೆ ಬಿಸಿ ಬಿಸಿ ಸುಡ್ತಾ ಇರೋ ಕಿಚಡಿ ಪಾತ್ರೆನ ಬೇರೆ ತಲೆ ಮೇಲೆ ಇಟ್ಕೋಬೇಕು. ಹಬ್ಬ ಏನು ಸುಡ್ತಾಯಿತ್ತು ಕಾಲು ಅಂತಂದರೆ ನೆಲ ಎಲ್ಲ ಸಖತ್ ಕಾದ್ಬಿಟ್ಟಿತ್ತು. ನನಗಂತೂ ಕಾಲೆಲ್ಲ ಬೊಬ್ಬೆ ಬಂದಂಗೆ ಆಗೋಗ್ಬಿಡ್ತು. ಎಲ್ಲ ಕಂಪ್ಲೀಟು ಫ್ಯಾಮಿಲಿಯವರೆಲ್ಲ ಸೇರಿದ್ವಿ, ಜೊತೆಗೆ ನಮ್ಮ ಅಜ್ಜಿ ಮತ್ತು ನಮ್ಮ ಅತ್ತೆಯವರು ಎಲ್ಲರೂ ಕೂಡ ಬಂದಿದ್ದರು. ತುಂಬ ಚೆನ್ನಾಗಿತ್ತು ಟೈಮ್ ಸ್ಪೆಂಡ್ ಮಾಡಿದ್ದು. ಬಟ್ ಏನಂದರೆ ಒಂದು ಸೆಕೆ ಬಿಸಿಲು ಇದು ಎರಡು ಮಾತ್ರ ಭಾಳ ಕಷ್ಟ ಅಲ್ಲ.
ಮ್ಯಾಮ್ ಬೇಗ ಹೋಗಮ್ಮ, ಸುಡುತ್ತಾ ಇತ್ತು ಕಾಲು.
ಹಾಂ,
ಇಲ್ಲ, ದಪ್ಪ
ಈಗ ಎತ್ತದೆ.
ಹಾ, ಸುತ್ತದೇನಾ?
ಇಲ್ಲ ಇಲ್ಲ ಇಲ್ಲ.
ಬಾ.
ಮತ್ತೆ ತಲೆ ಅಂತ ಅಂತ ಅಂತ
ಹಾ.
ಹ್ಮ್ ಆಯ್ತು, ಇನ್ನೊಂಚೂರು ಹಿಂದಕ್ಕೆ ಮಡ್ಗೆ.
ತಲೆ ಎತ್ತು ಮ್ಯಾಕೆ, ತಲೆ ಎತ್ತು. ಹಾಂ, ಗದ್ದ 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 ಮ್ಯಾಕೆ ತಿಂತೀರಾ? ಗದ್ದೆ ಮ್ಯಾಕೆತ್ತು. ಹಾಂ.
ಈ ಥರ ಏನು ನಾವು ಅಡುಗೆ ಮಾಡಿರ್ತೀವಿ ಅಂದರೆ ಕಿಚಡಿ, ಅದನ್ನು ಈ ಥರ ತಲೆ ಮೇಲೆ ಹೊತ್ಕೊಂಡು ದೇವಸ್ಥಾನ ಸುತ್ತ ಒಂದು ಸುತ್ತ ಬಂದು ದೇವ್ರ ಮುಂದೆ ಇಡುವಂಥದ್ದು. ಫಸ್ಟ್ ನೀವು ನೋಡಿದ್ದು ಸೋಮನಳ್ಳಿ ಅಮ್ಮ ಅಂತ, ಅವರಿಗೆ ನಾನ್ ವೆಜ್ ಅಲ್ಲ ಬರೀ ವೆಜ್ಜು. ಇವರಿಗೆ ನಾನ್ ವೆಜ್ಜು. ಇವರು ಬಂದು ಕೋಟೆ ಮಾರಮ್ಮ ಅಂತ, ಇಲ್ಲಿಗೆ ತಂಬಿಟಾರ್ತಿ. ಯಾವಾಗಲೂ ಅಷ್ಟೇ ಫಸ್ಟು ವೆಜ್ ದೇವಸ್ಥಾನ ಮುಗಿಸ್ಕೊಂಡು ಆನಂತರ ನಾನ್ ವೆಜ್ ದೇವಸ್ಥಾನಕ್ಕೆ ಬರುವಂಥದ್ದು. ಇಲ್ಲಿಗೆ ಬಂದಮೇಲೆ ನೆಕ್ಸ್ಟ್ ಅಲ್ಲಿಗೆ ಹೋಗಬಾರ್ದಂತೆ, ಹಾಗಾಗಿ ಫಸ್ಟು ಅಲ್ಲಿ ಮುಗಿಸ್ಕೊಂಡು ಆನಂತರ ಇಲ್ಲಿಗೆ ಬಂದು ತಂಬಿಟಾರ್ತಿ ಎಲ್ಲ ದೇವ್ರಿಗೆ ಕೊಟ್ಟು ಪೂಜೆ ಮುಗಿಸಿ ಆನಂತರ ಏನು ಮರಿ ಕಡಿಯೋರು ಕೋಳಿ ಕಡಿಯೋರು ಎಲ್ಲ ಇರ್ತಾರೆ, ಅಂದರೆ ದೇವ್ರಿಗೆ ಹರಕೆ ಮಾಡಿಕೊಂಡು ಬಿಟ್ಟಿರ್ತಾರೆ. ಇದನ್ನೆಲ್ಲ ಕೆಲವೊಬ್ಬರು ತಿಂದೇ ಇರೋರು ತಪ್ಪಾಗಿ ತಿಳ್ಕೊಬೇಡಿ, ಯಾಕಂದರೆ ಕೆಲವೊಂದು ಅವರವರ ಪದ್ಧತಿ ಇರುತ್ತೆ ಅಥವಾ ಅವರ ಆಚಾರ ವಿಚಾರ ಅಂತಲೇ ಇರುತ್ತೆ. ಆಗಿಂದ ಹಿರಿಯರು ಏನು ಮಾಡ್ಕೊಂಬಂದಿರ್ತಾರೆ ಅದೇ ಇರುತ್ತೆ. ಬಟ್ ಕೆಲವೊಬ್ಬರು ತಿಂದೇ ಇರೋರಿಗೆ ಇದೆಲ್ಲ ಸ್ವಲ್ಪ ಕಷ್ಟ ಅನಿಸುತ್ತೆ, ಅಂಥವ್ರು ನೋಡಲೂಬೇಡಿ. ಬಟ್ ಏನು ಅಂತಂದರೆ ಇದು ಒಂದು ನಂಬಿಕೆ ಪದ್ಧತಿ ಅಥವಾ ಏನು ದೇವರಿಗೆ ಅಂತ ಹೇಳಿ ನಮ್ಮ ಹಿರಿಯರು ಅವಾಗಿಂದ ಮಾಡ್ಕೊಂಬಂದಿರೋದನ್ನ ಈಗಲೂ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಕಾಣಿಸ್ತಾ ನೀಟಾಗಿ.
ಆವಾಗ ಕುತ್ಕೊಂಡ್ಬಿಟ್ಟವ್ರೆ.
ತೋರ್ಸವ್ರೆ ನಮ್ಮ ಅಜ್ಜಿ ತೋರ್ಸೋದು. ನಮ್ಮ ಅಜ್ಜಿ ಬನ್ನಿ. ಇವಾಗ ಮದ್ವೆ ಎಂಗೇಜ್ಮೆಂಟ್ ಆಯ್ತಂದ್ರಲ್ಲ, ಇವರೇನಾ? ನೆಕ್ಸ್ಟ್ ಯಾವಾಗ ಮದ್ವೆ? ನಮ್ಮ ಅತ್ತೆನ ಆಲ್ಮೋಸ್ಟ್ ತೋರಿಸಿದ್ದೀನಿ, ಬಟ್ ಆದ್ರೂ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ. ನಮ್ಮ ಅತ್ತೆ ಕ್ಲಾಸ್ ಸ್ಕೂಲ್ ಟೀಚರು. ನಾನು ಇವ್ರ ಮನೆಗೆ ಸೊಸೆ ಆಗ್ಬೇಕಾಗಿತ್ತು, ಬಟ್ ನಮ್ಮ ಅತ್ತೆ ತುಂಬಾ ಲೇಟಾಗಿ ಮದ್ವೆ ಆಗಿ
ಏ, ಲೇಟಾಗಿ ಅಂದ್ರೆ ಏನರ್ಥ?
ಅವ್ರಿಗೆ
ಏ, ನನ್ ಮಗ ಅಲ್ಲೇ ಕಾಲೇಜ್ಗೆ ಹೋಗ್ತಿದಾರೆ.
ಬಾರಿ ಫೀಲಿಂಗ್ಸ್ ಅಲ್ಲಿ.
ನಮ್ಮ ಅತ್ತೆಗೆ ನನ್ನನ್ನು ಸೊಸೆ ಮಾಡ್ಕೊಳಕ್ ಇಷ್ಟ ಇರ್ಲಿಲ್ಲ. ಅದಕ್ಕೆ ನೀನ್ ಬೇಡ, ಬೇರೆಯವ್ರ ಮನೆಗೆ ಹೋಗು ಅಂತ ನನ್ನನ್ನು ಧಾರಾಳವಾಗಿ ಬೇರೆಯವ್ರ ಮನೆಗೆ ಕಳಿಸ್ಬಿಟ್ಟು. ನಮ್ಮ ಅತ್ತೆ ಇವರು ಸ್ಕೂಲ್ ಟೀಚರ್. ಯಾವ ಸ್ಕೂಲ್ ಅತ್ತೆ?
ಪರಿಮಳ ವೀರಪ್ಪ.
ಎಷ್ಟನೇ ಕ್ಲಾಸ್ವರೆಗೂ ತಗೋತೀರಾ?
ಸೆವೆಂತ್.
ಸೆವೆಂತ್ವರೆಗೂ ತಗೊಂತಾರೆ.
ಹೌದು.
ಹಾಂ, ನಾ ಅಪರೂಪ. ನೆಕ್ಸ್ಟ್ ಮದುವೆ ಇದೆ, ಫಂಕ್ಷನ್ಗೆ ಅವಾಗ ಹೋಗ್ತೀವಿ. ಮದುವೆ ಹೆಣ್ಣು ಇಲ್ಲೇ ಇದ್ದಾರೆ, ಮಗಳು, ನಮ್ಮ ಅತ್ತೆ ಮಗಳು ಅವರು.
ಮದುವೆ ಹೆಣ್ಣು ಮಗಳು. Hi.
Hi hi ಎಲ್ಲರಿಗೂ hi.
Next month fourteen fifteenth marriage.
ರಜಾ ಇರುತ್ತೆ, ಬರ್ತೀವಿ ಬರ್ತೀವಿ ರಜಾ ಇರುತ್ತಲ್ಲ ಖಂಡಿತ.
ಬರ್ಬೇಕು.
ಎಲ್ಲರೂ ವಿಡಿಯೋ ಮಾಡೋದನ್ನೇ ನೋಡ್ತಿರ್ತಾರೆ. ಮುದ್ದು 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 ಬಂಗಾರಿ ವಾ ಜಿಲೇಬಿ.
ಅವಳ ಕೈಲಿ ಹೇಳ್ತೀಯ ಏನಂತ?
ಏನಿದವ? ಏನವ
ಇದೇನ್ ಸಿಂಬಲ್ ಅದ? ಏನ್ ಸಿಕ್ತು ನಿನ್ಗೆ?
ಇದೇನ್ ಸಿಂಬಲ್ ಇದು? ಅವಳು ಕಣೆ, ಲವ್ you ಕಣೆ ಬಂಗಾರಿ. ತೋ ಕಚ್ಚು ನೀನೊಂಚೂರು ಕಚ್ಚವಾ.
ಅದೇನ್ ಚಿನ್ನಿ ಇದು?
ಅಪ್ಪ ತುಂಬಾ ದೊಡ್ಡ ಮನುಷ್ಯ ಹೋಗಿ ಶಾಪಿಂಗ್ ಮಾಡ್ತಾ ಇದ್ದಾರೆ. ಏನೇನ್ ಶಾಪಿಂಗ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಬಹಳ ಸೀರಿಯಸ್ ಆಗಿ ಯೋಚನೆ ಮಾಡ್ತಾವ್ರ ಅದನ್ನು.
ನಿನ್ ಮಗಳು ಶಾಪಿಂಗ್ ಹೋಗೋಣ ನಡಿಯಮ್ಮ ಅಂತಿದ್ನಲ್ಲ.
ಅದಕ್ಕೆ ಹೇಳ್ತಾ ಇರೋದು, ಎಷ್ಟು ಸೀರಿಯಸ್ ಆಗಿ ಹೋಗಿ ಅಲ್ಲಿ ತುಂಬಾ ಯೋಚನೆ ಮಾಡಿ ಚರ್ಚೆ ಮಾಡ್ತಾ ಇದ್ದಾರೆ.
ಏ, ಅವರು ರೈಟ್ ಅಲ್ಲನ್ ಕೇಳ್ತಾವ್ರೆ, ಅವರು ಜಾಸ್ತಿ ಹೇಳ್ತಾವ್ರೆ.
ಏನೇ
ಇದೆಷ್ಟು ಇದೆಷ್ಟು ನೋಡೋರು ಅಬ್ಸರ್ವ್ ಮಾಡಂಗೆ.
ಒಂದ್ ತಗೊಂಡ್ರೆ ಒಬ್ರಿಗೆ ಬೇಜಾರಾಗತ್ತಲ್ಲ, ಇಷ್ಟು ಜನಕ್ಕೂ ಮೇಂಟೈನ್ ಮಾಡ್ಬೇಕಲ್ಲ ಅಂತ ಅವರು.
ದೇವಸ್ಥಾನ ಕೆಲಸ, ಪೂಜೆ ಎಲ್ಲ ಫೈನಲಿ ನಮ್ಮ ಕೆಲಸ ಎಲ್ಲ ಮುಗೀತು. ಈಗ ಕೂತ್ಕೊಂಡು ರೆಸ್ಟ್ ಮಾಡ್ತಾಯಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈಗ ಒಂದು ಫ್ಯಾಮಿಲಿ ಟೈಮ್ ಅಂತ. ನಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ, ನಮ್ಮ ತಮ್ಮ ಎಲ್ಲರೂ ಕೂಡ ಬಂದಿದ್ದರು. ಎಲ್ಲರೂ ಕೂತ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಮಾತಾಡ್ತಾಯಿದ್ವಿ.
ಚೈತನ್ಯಗೆ ಮುಡಿ ಕೊಟ್ಟಾಗ ಬಂದಿದ್ವಿ, ನೆನ್ಪಾಯ್ತಾ ಆಂಟಿ?
ಎಷ್ಟು ಸೇಫ್ಟಿ ನೋಡಿ, ಒಂದಿಲ್ಲ ಮೂರ್ ಮೂರಿದೆ ಇದ್ರ ರ್ಯಾಪರ್ ನೋಡಿಲಿ.
ಅವಾಗ ಮಾಡಿದ್ದೆ ವ್ಲಾಗ್ನ, ಸ್ಟಾರ್ಟಿಂಗ್ ಶುರು ಮಾಡಿದ್ದೆ. ಅವಾಗ ಮಾಡಿದ್ಕೆ ಆಫ್ಟರ್ ತ್ರೀ ಇಯರ್ಸ್ ಮತ್ತೆ ಮಾಡ್ತಾ ಇದ್ದೀನಿ.
ತ್ರೀ ತ್ರೀ ರ್ಯಾಪರ್.
ಎಲ್ಲರೂ ನಮ್
ಅಮ್ಮ, ಇರು ಇರು ಇರು, ಒಂದ್ ನಿಮಿಷ ಇರು, ಇಲ್ಲಿ ನೋಡಿಲಿ.
ಎಲ್ಲಾರನ್ನೂ ಮಾಡಲ್ಲ ನಾನು.
ಅದು ನೋಡ್ಬಿಡ್ದು ಅವ್ರಿಗೆ.
ಏನಂತೆ?
ಓ.
ಏನು?
ಮೂರ್ ಮೂರ್ ರ್ಯಾಪರ್ ಇದೆ, ಅದು ಕವರ್ ಆಗಿರೋದು.
ಹೌದಾ? ಮಗುಗೆ ಪಾಪ ಜಾಸ್ತಿ ಇದಾಗ್ಬಾರ್ದು ಅಂತ ಅವಳಿಗೆ ಮಾತ್ರ ಸಿಕ್ಕಿದೆ, ಹಂಗೆ ಸೇಫ್ಟಿ ಸಿಗ್ಲಿ ಅಂತ ಅದಕ್ಕೆ.
ಸೇಫ್ಟಿ ಸೇಫ್ಟಿ ಇರ್ಲಿ.
ಅಲ್ಲ ಚೆರಿ?
ಯಾರು ಗೊತ್ತೇನೆ?
ಇಲ್ಲ, ಅವಳು ಮಾತಾಡಲ್ಲ, ಅವಳು ತಿನ್ಬೇಕಾದ್ರೆ ಮಾತಾಡ್ಸಲ್ಲ.
ಆಲ್ರೆಡಿ ನೋಡಿದ್ರಿ, ಮರಿ ಎಲ್ಲ ಕಟ್ ಮಾಡಿದ್ದಾಗಿತ್ತು. ಆನಂತರ ಇಲ್ಲಿ ನಾನ್ ವೆಜ್ ಊಟ ರೆಡಿ ಆಗ್ತಾಯಿತ್ತು. ನಮ್ಮ ಮನೆಯವರು, ನಮ್ಮ ಚರಿ ಮರಿ ಎಲ್ಲರೂ ಕೂತ್ಕೊಂಡು ತಿಂತಾಯಿದ್ರು. ಇಡೀ ಫ್ಯಾಮಿಲಿನೇ ಎಲ್ಲರೂ ಹೋಗಿದ್ವಿ, ಎಲ್ಲರೂ ಕೂಡ ಇದ್ವಿ. ಬಟ್ ನನಗೇನಂತಂದರೆ, ಅದು ಬೆಳಗ್ಗೆ ದೇವಸ್ಥಾನಕ್ಕೆ ಹೋದಾಗ ನಾವು ಬಳೆ ತೋರಿಸ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಕಲ್ಯಾಣಿ ಹತ್ರ ಟೈಮ್ ಆಯಿತು ಟೈಮ್ ಆಯಿತು ಅಂದ್ಕೊಂಡು ಎಲ್ಲೂ ಏನೂ ಒಂದು ಜಾತ್ರೆ ಸುತ್ತಾಡೋದಕ್ಕಾಗಲಿ, ಬಳೆ ತೋರಿಸ್ಕೊಳ್ಳೋಕೆ ಏನಕ್ಕೂ ಆಗಿಲ್ಲ. ಅದಕ್ಕೆ ಏನು ಮಾಡಿದ್ವಿ, ಈಗ ಏನು ಕೂತಿದ್ವಿ, ಫ್ರೀಯಾಗಿತ್ತು ಟೈಮು. ಈ ಟೈಮಲ್ಲಿ ನಾನೇನು ಮಾಡಿದೆ, ಓಕೆ ನಮ್ಮ ಸಂಜು ಇದೆ ಅಂದರೆ ನಮ್ಮ ಬಾಬಾವ್ರ ಮಗ ಅವರು, ನಮ್ಮ ಸಂಜು, ನಾನು, ಆಮೇಲೆ ನನ್ನ ಮಗಳು ಮತ್ತು ನಮ್ಮ ಅತ್ತೆ ಮಗಳು ಎಲ್ಲರೂ ನಾಲ್ಕು ಜನನೂ ಕೂಡ ಹೊರಟ್ವಿ. ಇನ್ನೇನು ಅಲ್ಲಿ ಕೂತ್ಕೊಂಡು ನಮ್ಗೆ ಇನ್ನೇನು ಕೆಲಸ, ಅಟ್ಲೀಸ್ಟ್ ಹೋಗಿ ದೇವಸ್ಥಾನದಲ್ಲಿ ಜಾತ್ರೆ ಎಲ್ಲ ಸುತ್ತಾಡಿಕೊಂಡು ಬಳೆ ಎಲ್ಲ ತೋರಿಸ್ಕೊಂಬರೋಣ ಅಂತ. ಚಿಂಟು ಮತ್ತು ಎಲ್ಲರೂ ಆಟ ಆಡ್ತಾಯಿದ್ರು. ನಮ್ಮ ಪಾರ್ಥ, ಚರಿ, ಚಿಂಟು ಮತ್ತು ನಮ್ಮ ಅತ್ತೆ ಮಗ ಎಲ್ಲರೂ ಅಂದರೆ ಅತ್ತೆ ಮೊಮ್ಮಗ ಎಲ್ಲರೂ ಕೂಡ ಆಟ ಆಡ್ತಾಯಿದ್ರಲ್ಲ, ಓಕೆ ಅವ್ರ ಪಾಡು ಅವ್ರು ಆಟ ಆಡ್ಕೊಳ್ಳಿ, ನಾವು ಹೆಣ್ಮಕ್ಳು ಬರೀ ಬಳೆ ತೋರಿಸ್ಕೊಳಕ್ಕಷ್ಟೇ ಹೋಗ್ತಿರೋದಲ್ವ, ಇನ್ನು ಚಿಕ್ಕ ಮಕ್ಳನ್ನ ಕರ್ಕೊಂಡು ಹೋದರೆ ಅವ್ರಿಗೆ ನೋಡಿದ್ದೆಲ್ಲ ಬೇಕು ಅಂತಿರ್ತಾರೆ, ಅದು ಸವಾಸನೇ ಬೇಡ, ನಾವು ನಾವೇ ಹೋಗ್ಬಿಟ್ಟು ಬಳೆ ತೋರಿಸ್ಕೊಂಬರೋಣ ಅಂತ ಹೇಳಿ ಹೊರಟ್ವಿ. ಬಟ್ ಅದು ಏನಾಯಿತು ಅಂದರೆ, ನಾನು ಹೋಗೋಷ್ಟ್ರಲ್ಲಿ ನನ್ನ ಮಗ ಆಲ್ರೆಡಿ ನನ್ನ ತಮ್ಮನ ಕರ್ಕೊಂಡು ದೇವಸ್ಥಾನ ಹತ್ರ ಬಂದುಬಿಟ್ಟಿದ್ದ. ಅವನಿಗೆ ಯಾರು ಹೇಳಿದ್ರು ಎತ್ತು ಹೇಳಿದ್ರು ಗೊತ್ತಿಲ್ಲ, ಬಟ್ ನನ್ನ ತಮ್ಮ ಅಂದರೆ ನನ್ನ ಚಿಕ್ಕಮ್ಮ ಅವರ ಮಗ. ಎಲ್ಲ ಒಂಥರ ಹೇಗೆ ಅಂದರೆ ಫ್ರೆಂಡ್ಸ್, ನಾವು ಚಿಕ್ಕವರಿದ್ದಾಗೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದನ್ನು ನನಗೆ ಹೇಳ್ಕೊಳ್ಳೋದಕ್ಕೆ ಭಾಳ ಖುಷಿ ಪಡ್ತೀನಿ. ದೊಡ್ಡವ್ರು ಆಗ್ತಾ ಆಗ್ತಾ ಎಲ್ಲೋ ನಮ್ಗೆ ಗೊತ್ತಿಲ್ಲ, ಬೆಳೀತಾ ಬೆಳೀತಾನೋ ಅಥವಾ ನಾವು ಮದುವೆ ಆಗಿದ್ದಕ್ಕೋ ಒಂದು ಸಂಬಂಧ, ಒಂದು ಪ್ರೀತಿ ಅನ್ನೋದೆಲ್ಲ ಸ್ವಲ್ಪ ದೂರ ದೂರನೇ ಆಯ್ತಾ ಬಂತು. ಮೊದಲು ಅದೇ ಯಾವಾಗಲೂ ಅಂದ್ಕೊಳ್ತಾ ಇರ್ತೀನಿ, ಚಿಕ್ಕವರಾಗಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು, ಯಾಕಾದರೂ ದೊಡ್ಡವರಾದ್ವು. ಆ ಚಿಕ್ಕವರಿದ್ದಾಗ ನಾವೆಲ್ಲ ಜೊತೆಯಾಗಿ ಇದ್ದಿದ್ದು, ಯಾವಾಗ ಟೈಮ್ ಸಿಗುತ್ತೆ ಆವಾಗಲೇ ಸೇರ್ತಾ ಇದ್ದೀನಿ, ಯಾವಾಗಲೂ ಜೊತೇಲಿ ಇರ್ತಿದ್ವಿ ಅಂತಿಲ್ಲ, ಬಟ್ ಯಾವಾಗ ಟೈಮ್ ಸಿಗ್ತಿತ್ತು ಆವಾಗ ನಾವು ಏನು ಆ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ. ಅಕ್ಕ ಅನ್ನೋ ಒಂದು ಪ್ರೀತಿ, ತಮ್ಮ ಅನ್ನೋ ಒಂದು ಪ್ರೀತಿ ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂತೀರ. ದೊಡ್ಡವ್ರು ಆಗ್ತಾ ಆಗ್ತಾ ಎಲ್ಲೋ ಆ ಪ್ರೀತಿ ಎಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಬಂತು ಅನಿಸುತ್ತೆ. ಯಾಕಂದರೆ ನಮಗೆ ನಮ್ಮ ಸಂಸಾರ, ಗಂಡ ಮಕ್ಕಳು ಅನ್ನೋದು, ಅವರು ದೊಡ್ಡವ್ರು ಆಗ್ತಾ ಆಗ್ತಾ ಅವರಿಗೆ ಅವ್ರದ್ದೇ ಆದಂಥ ಜವಾಬ್ದಾರಿಗಳು, ಅವ್ರ ಮನೆ ಅದೆಲ್ಲ ಅವ್ರಿಗೆ ಬಂದ್ಬಿಡುತ್ತೆ. ನಾನು ಅದೇ ಅಂದ್ಕೊಳ್ತೀನಿ, ಎಲ್ಲ ಚಿಕ್ಕವರಾಗಿದ್ದಾಗ ಆ ಟೈಮ್ ಅನ್ನೋದು ಏನು ಸ್ಪೆಂಡ್ ಮಾಡ್ತೀವಿ, ಆ ಎಂಜಾಯ್ಮೆಂಟ್ ಇರುತ್ತೆ ಅಷ್ಟೇ ಲೈಫ್ಗೆ. ಆಮೇಲೆ ಇನ್ನಿ ಅಂದರೆ ಆಗಿನ ಥರ ಈಗಿರೋದು ಸ್ವಲ್ಪ ಕಷ್ಟ. ಬಟ್ ಯಾವಾಗಲೂ ಟೈಮ್ ಸಿಕ್ಕಿದಾಗ ಎಲ್ಲ ಒಟ್ಟಿಗೆ ಸೇರ್ತೀವಲ್ಲ, ಅದೇ ಖುಷಿ ಆಗುತ್ತೆ. ಈಗ ಇಲ್ಲಿ ಬಳೆ ತೋರಿಸ್ಕೊಳ್ಳೋಣ ಅಂತ ಬಂದ್ವಿ. ನಾನಿಲ್ಲಿ ನನ್ನ ತಮ್ಮನಿಗೂ ಮತ್ತು ನಮ್ಮ ಚಿಕ್ಕ ನಮ್ಮ ಸಂಜುಗೂ ಇಬ್ರಿಗೂ ಹೇಳ್ತಾಯಿದ್ದೆ, ಯಾವುದಾದ್ರೂ ಬಳೆ ಸೆಲೆಕ್ಟ್ ಮಾಡ್ರೋ ಹೆಣ್ಮಕ್ಳಿಗೆ. ಯಾವಾಗಲೂ ನಾವೇ ಹೆಣ್ಮಕ್ಳು ಸೆಲೆಕ್ಟ್ ಮಾಡ್ಕೋತಾ ಇರ್ತೀವಿ, ಬಟ್ ಫಸ್ಟ್ ಟೈಮ್ ನೀವು ಸೆಲೆಕ್ಟ್ ಮಾಡಿ, ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಹೆಣ್ಮಕ್ಳಿಗೆ ಸೆಲೆಕ್ಟ್ ಮಾಡಿ ಅಂತ. ಅವರು ಸೈಲೆಂಟಾಗೆ ನಿಂತಿದ್ರು. ನಾನು ಒಂದು ಯಾವುದೋ ಸೆಲೆಕ್ಟ್ ಮಾಡಿಬಿಟ್ಟು ಒಂದು ಕೈಗೆ ಹಾಕಿಸ್ಕೊಂಡ್ಮೇಲೆ ಆಮೇಲೆ ನನ್ನ ತಮ್ಮ ಹೇಳಿದ್ದು, ಅಕ್ಕ ಇದನ್ನು ಹಾಕ್ಸ್ಕೊಳ್ಳಿ ಚೆನ್ನಾಗಿ ಕಾಣಿಸುತ್ತೆ ಅಂತ. ಅಷ್ಟರಲ್ಲಿ ಅವ್ರು ಆಲ್ರೆಡಿ ಒಂದು ಕೈಗೆ ತೋರಿಸ್ಬಿಟ್ಟಿದ್ರು. ನಂಗಂದರೆ ಸ್ವಲ್ಪ ಟೈಟಾಗಿ ತೋರಿಸ್ಲಿ, ಮತ್ತು ಗಟ್ಟಿ ಇರೋ ಬಳೆಗಳನ್ನ ತೋರಿಸ್ಲಿ, ಕೈ ತುಂಬ ಹಾಕ್ಕೊಳ್ಳೋಣ ಅಂತ ಆಸೆಪಟ್ಟೆ. ಅವ್ರು ನೋಡಿದ್ರೆ ನನ್ನ ಅಂದ್ಕೊಂಡಂಗೆ ತೋರಿಸ್ಲಿಲ್ಲ, ಸ್ವಲ್ಪ ಬೇಜಾರಾಯಿತು. ದೊಡ್ಡದು ಚಿಕ್ಕದು ಅನ್ನೋ ಥರ ತೋರಿಸಿದ್ರು, ಮತ್ತು ತುಂಬ ಲೂಸಾಗಿರೋ ಬಳೆ ತೋರಿಸ್ತಾಯಿದ್ರು. ಅವ್ರಿಗೆ ಎಷ್ಟು ಹೇಳಿದ್ರು ಅವ್ರು ಕೇಳಿಸ್ಕೊಳ್ತಾನೆ ಇರಲಿಲ್ಲ. ಸ್ವಲ್ಪ ಟೈಟಾಗಿ ತೋರಿಸಿ ಅಂದರೆ ಅವ್ರು ಮಾಡಿದ್ದೇ ಮಾಡ್ತಿದ್ರು.
ನಮ್ಮ ಡಾಲೆ ಹೊರಟವ್ರೆ,
ಹೌದಾ?
ಹೋಗಿದ್ದಿ ನೀನ್ ಮೇಲ್ಕೋಟೆ ಹೋಗಿದ್ಯಲ್ಲ.
ಮೇಲ್ಕೋಟೆ ಅಲ್ಲೇ ಕೂತ್ಕೊಬಿಡು.
ಅವ್ರನ್ನ ಬಿಟ್ಟು.
ಮೇಲ್ಕೋಟೆಯಲ್ಲಿ ಏನ್ ಮಾಡಿರ?
ಅಪ್ಪ ಬೈದಿದ್ದಾರೆ ಅಂತ ಮಾಡಿ
ಊಟ ಕೂತ್ಕೊಳ್ಳ ಪಾಪ ಮಂಜಣ್ಣ ಅವ್ರನ್ನ ನಡೀರಮ್ಮ.
ಅವಳೇನು ವಿಡಿಯೋ ಮಾಡ್ತಾವಳೆ ನಾನು.
ಹ್ಞೂ ಹೇಳಪ್ಪ,
ಏನಿಲ್ಲ ಕಂಡಿ, ಏನಿಲ್ಲ.
ಅದೇನು ಹೇಳೋಣ ಅಣ್ಣ,
ಹೇಳ್ಬಿಟ್ಟು ಕಳ್ಸಪ್ಪ ನಿಮ್ ತಂಗಿನ, ಹೇಳ್ ಕಳ್ಸಿ ಈಗ ಆಯ್ತು.
ಗುರು, ನೀವು ಊಟ ಮಾಡ್ದ?
ಹಾ
ಅದೇನು ಹೇಳ್ಬೇಕಂತ ಹೇಳೋಣ.
ಅಲ್ವಾ?
ಏನೇನು ತಿಂದ್ರ ಪಾಪ ಊರು ಕೂತವ್ರೆ ಕೂತವ್ರೆ.
ಆಯ್ತು.
ಅದ ಕಿತ್ತಿ ವಿಷ ಕೊಡೋಣ ಮ್ಯಾಕೆ ಅಂತ ನಡಿವಾ.
ನಾವು ದೇವಸ್ಥಾನಕ್ಕೆ ಹೋಗಿ ಬರೋಷ್ಟ್ರಲ್ಲಿ ಎಲ್ಲರೂ ಊಟ ಮುಗಿಸಿ ಹೊರಡ್ತಾ ಇದ್ರು. ಅದಕ್ಕೆ ಅಪ್ಪ ಬೈಯೋದಕ್ಕೆ ಶುರು ಮಾಡಿದ್ರು.
ಇನ್ನೇ ಇನ್ನೇನು ಹೇಳಿದ್ದು ಗೋವಿಂದ?
ಇಲ್ಲವಾ?
Same same hi fi.
ಮಂಜಣ್ಣ ಎಲ್ಲ ನೋವು ಬಂದ್ಬಿಡುವ.
ಆಯ್ತು. ಸೂಪರ್.
ಎಂಟು ನಿಮಿಷ.
ಹ್ಮ್ ಈಗೇನು
ಬೆಳಗಿಂದ ಇವತ್ತು ನಿಂತಿದ್ರು ಏನ್ ನೋವು ಬಂದಿಲ್ಲ ಅಂತ.
ನಿಂತಿದ್ರು ಏನ್ ನೋವು ಬಂದಿಲ್ಲ.
ಅಲ್ಲಿ ಖುಷಿಯಾಗಿ ಇದಾಗಿದ್ರಲ್ಲ.
ಟೀ ಅಲ್ಲೇ ಕೊಡಿ.
ಟೀ ಟೀ ಅದು ಅವ್ರಿಗೆ ಕಾಫಿ.
ಟೀ ಅವ್ರಿಗೆ ಅವ್ರಿಗೆ ಒಂದು ಕಾಫಿ ಹೇಳಿದ್ದೀನಿ ಅವ್ರಿಗೆ.
ಕಾಫಿ ಹೇಳ ಅತ್ತೆಗೆ.
ತಗೊಳ್ಳಿ ತಗೊಳ್ಳಿ, ನೀವು ಕುಡೀರಿ. ಸುಮ್ಮನೆ ತಮ್ಮ ದಿವ್ಯಂಗ್ ಕೊಡು.
ಮಗ ಮಗ ಮಕ್ಳು ಕುತ್ಕೊಳ್ಳಿ ಅವಳು.
ಒದೆ ಒದೆ ಒದೆ
ನಿನ್ನ ನೋಡಿ ನಿನ್ನ ನಿನ್ನ ಚೆನ್ನಾಗ್ ಬರ್ತಾನೆ.
ಒದೆ.
ಹೂವಿನ ಗಿಡ ಚೆನ್ನಾಗಿತ್ತು ತಾಳ್ರಿ.
ಹಾ,
ಇಲ್ಲಿ ಹೂವಿನ ಗಿಡ ಚೆನ್ನಾಗಿತ್ತು.
ಕಿತ್ಕೊಳ್ಳೋಣ ಅಣ್ಣ, ಕಿತ್ಕೊಳ್ಳ ಆಮೇಲೆ ಹೋಗಿಲಿ ಅವರು ಅಂತ.
ಅಲ್ವಾ? ಹ್ಮ್.
ಕಣ್ಣು ಕಣ್ಣಿಗೆ ಬೆಳ್ಳಿತ್ತ.
ಒಂದೆರಡು ಕಡ್ಡಿ ಮುಟ್ಟ ತಿಂತಾಳೆ.
ಬೈತಾರೆ ಬೈತಾರೆ, ಸುಮ್ನಿರೋಣ.
ಬೈಯಲ್ಲ. ಏನು ಬೈಯಲ್ಲ. ಅವ್ನು ಹೇಳ್ತೀನಿ, ಒಂದೆರಡು ಕಡ್ಡಿ ಮುಟ್ಟ. ಒಂಥರ ಚೆನ್ನಾಗಿದೆ, ನಿಟ್ ನೋಡೋಣ.
ದೇವಸ್ಥಾನ ಎಲ್ಲ ಮುಗಿಸಿ ರಿಟರ್ನ್ ಹೊರಟಿದ್ವಿ ಮನೆಗೆ. ಹಾಗಾಗಿ ಒಂದು ಸಣ್ಣ ಬ್ರೇಕ್ ಮತ್ತು ಕಾಫಿ ಟೀ ಅನ್ನೋ ಥರ ತೊಗೊಂಡು ಫುಲ್ ಡೇ ಒಂಥರ ಹ್ಯಾಪಿ ಡೇ ಅನ್ನೋ ಥರ ಆಯಿತು. ತುಂಬ ಚೆನ್ನಾಗಿತ್ತು. ಮನೆಗೆ ಹೋಗೋಷ್ಟರಲ್ಲಿ ಸುಮಾರು ಹತ್ತು ಗಂಟೆ ಹತ್ತುವರೆನೇ ಆಗಿತ್ತು. ಹೀಗಿತ್ತು ಇವತ್ತಿನ ಒಂದು ಫ್ಯಾಮಿಲಿ ವ್ಲಾಗ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಮಳೆನೂ ಕೂಡ ಬೆಂಗಳೂರಲ್ಲಿ ಶುರು ಆಗ್ತಾಯಿತ್ತು. ಅಲ್ಲೆಲ್ಲ ಊರಲ್ಲೆಲ್ಲ ಇರಲಿಲ್ಲ, ಬಟ್ ಬೆಂಗಳೂರು ರೀಚ್ ಆಗ್ತಾ ಮಳೆನೂ ಕೂಡ ಶುರುವಾಗಿತ್ತು. ಹೀಗಿತ್ತು ಇವತ್ತಿನ ಡೇ ವ್ಲಾಗ್. Bye friend.